ಸ್ವರಾಲಿ ಕಪಿಲ ಥರಕಾರ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು K H P S Ashoknagar KHADAKLAT. ನಾನು ಇವತ್ತು ಸಾವಿತ್ರಿಬಾಯಿ ಫುಲೆಯವರು ಬಗ್ಗೆ ಒಂದೆರಡು ಮಾತು ಹೇಳಲು ಬಯಸುತ್ತೇನೆ. ಹೆಣ್ಣೊಂದು ಕಲಿತರೆ ಶಾಲೆಂದು ತೆರೆದಂತೆ ಎಂಬ ಮಾತು ಅಂದಿಗೂ ಇಂದಿಗೂ ಎಂದೆಂದಿಗೂ ಪ್ರಸ್ತುತ ಎನ್ನುವುದನ್ನು ಸಾಬೀತುಪಡಿಸಿದ ಮಹಿಳೆಯರ ಪೈಕಿ ಅಗ್ರ ಸಾಲಿನಲ್ಲಿ ನಿಲ್ಲುವವರು ಸಾವಿತ್ರಿಬಾಯಿ ಫುಲೆಯವರು. ಅಕ್ಷರಗಳೆಂದರೆ ಗೊತ್ತಿಲ್ಲದ ಕಾಲದಲ್ಲಿ ಶಾಲೆಗಳನ್ನು ತೆರೆದ, ಭಾರತದಲ್ಲಿ ಅಕ್ಷರ ಕ್ರಾಂತಿ ಆರಂಭಿಸಿದ ಮೊದಲ ಮಹಿಳಾ ಸಾವಿತ್ರಿಬಾಯಿ ಫುಲೆಯವರು. ನಮ್ಮ ದೇಶದ ಪ್ರಪ್ರಥಮ ಮಹಿಳಾ ಸಮಾಜ ಸುಧಾರಕಿ ಸಾವಿತ್ರಿಬಾಯಿ ಫುಲೆಯವರು ಜನಿಸಿದ್ದು ಜನವರಿ ಮೂರು ಹದಿನೆಂಟುನೂರ ಮೂವತ್ತೊಂದರಂದು ಮಹಾರಾಷ್ಟ್ರದ ಸಾತಾರ ಜಿಲ್ಲೆಯ ನೈಗಾಮದಲ್ಲಿ. ತಾಯಿ ಲಕ್ಷ್ಮೀಬಾಯಿ, ತಂದೆ ಖಂಡೋಜಿ ನೇವಸ ಪಾಟೀಲವರು. ಬಾಲ್ಯ ವಿವಾಹ ರೂಢಿಯಲ್ಲಿದ್ದ ಕಾಲದಲ್ಲಿ ಸಾವಿತ್ರಿಬಾಯಿ ಫುಲೆ ಜ್ಯೋತಿಬಾ ಫುಲೆಯವರೊಂದಿಗೆ ವಿವಾಹವಾದರು. ಮದುವೆಯಾದ ಮದುವೆಯಾದಾಗ ಅವರಿಗೆ ವಯಸ್ಸು ಎಂಟು ವರ್ಷ, ಜ್ಯೋತಿಬಾ ಫುಲೆಯವರಿಗೆ ಹದಿಮೂರು ವರ್ಷ ವಯಸ್ಸಾಗಿತ್ತು. ಸಾವಿತ್ರಿಬಾಯಿಯವರು ಯಶಸ್ಸು ಶ್ರೇಯಸ್ಸಿನ ವಿಕ್ರಮ ಪಾಲು ಜ್ಯೋತಿಬಾ ಫುಲೆಯವರಿಗೆ ಸಲ್ಲುತ್ತದೆ. ಸ್ತ್ರೀ ಶಿಕ್ಷಣ ತೆರೆದ ಕೀರ್ತಿ ಜ್ಯೋತಿಬಾ ಅವರೇ. ಗುರುಗಳು ಹದಿನೆಂಟುನೂರ ನಲವತ್ತೇಳರಲ್ಲಿ ಪಾಠಶಾಲೆ. ಫುಲೆ ಜ್ಯೋತಿಬಾ ಅವರ ಗುರುಗಳು ಹದಿನೆಂಟುನೂರ ನಲವತ್ತೇಳರಲ್ಲಿ ಶ್ರೀಮತಿ ಮಿಶೆಲ್ ಅವರು ನಾರ್ಮಲ್ ನಾರ್ಮಲ್ ಶಾಲೆಯಲ್ಲಿ ಶಿಕ್ಷಕಿಯ ತರಬೇತಿಯನ್ನು ಪಡೆದರು. ಇಂತಹ ತರಬೇತಿಯನ್ನು ಪಡೆದ ಪ್ರಪ್ರಥಮ ಮಹಿಳೆಯಾದರು. ಹದಿನೆಂಟುನೂರ ನಲವತ್ತೆಂಟರಲ್ಲಿ ಪುಣೆಯ ಬುಧವಾರ ಪೇಟೆಯ ಶ್ರೀ ಭಡೆಯವರ ಮನೆಯಲ್ಲಿ ಕನ್ಯಾಶಾಲೆಯನ್ನು ಪ್ರಾರಂಭಿಸಿದರು. ಆ ಕಾಲದಲ್ಲಿ ಹಿಂದೂ ಸ್ತ್ರೀಯೊಬ್ಬಳು ಶಿಕ್ಷಕಿಯಾಗುವುದು ಧರ್ಮಕ್ಕೂ ಸಮಾಜಕ್ಕೂ ದ್ರೋಹ ಬಗೆದಂತೆ. ಅವರು ಪಾಠಶಾಲೆಗೆ ಹೊರಟಾಗ ಕೆಲವೊಬ್ಬರು ಕೇಕೆ ಹಾಕಿ ನಗುತ್ತಿದ್ದರು ಮತ್ತು ಅವರ ಮೇಲೆ ಕೆಸರು, ಸೆಗಣಿ, ಏರಕಲ್ಲುಗಳನ್ನು ಎಸೆಯುತ್ತಿದ್ದರು. ಇದರಿಂದ ಧೈರ್ಯ ಬಿಡದೆ ಸಾವಿತ್ರಿಬಾಯಿಯವರು ಯಾವಾಗಲೂ ಸೀರೆಯೊಂದು ಸೀರೆಯೊಂದನ್ನು ತಮ್ಮ ಬ್ಯಾಗಿನಲ್ಲಿ ಇಟ್ಟುಕೊಂಡು ಶಾಲೆಯಲ್ಲಿ ಮಕ್ಕಳ ಬರುವುದರೊಳಗೆ ಬಾಗಿನ ಬ್ಯಾಗಿನಲ್ಲಿ ಇಟ್ಟುಕೊಂಡು ಮತ್ತೊಂದು ಸೀರೆಯನ್ನು ಇಟ್ಟುಕೊಂಡು ಪಾಠಕ್ಕೆ ಅಣಿಯಾಗುತ್ತಿದ್ದರು. ಹದಿನೆಂಟುನೂರ ನಲವತ್ತೆಂಟರಿಂದ ಹದಿನೆಂಟುನೂರ ಐವತ್ತೆರಡರ ಅವಧಿಯಲ್ಲಿ ಒಟ್ಟು ಹದಿನೆಂಟು ಪಾಠಶಾಲೆಗಳನ್ನು ಫುಲೆ ದಂಪತಿಗಳು ತೆರೆದರು. ಈ ಪಾಠಶಾಲೆಗಳ ಆಡಳಿತ ಜವಾಬ್ದಾರಿಯನ್ನು ಸಾವಿತ್ರಿಬಾಯಿಯವರು ನಿರ್ವಹಿಸಬೇಕಾಯಿತು. ಶಿಕ್ಷಕಿ, ಸಂಚಾಲಕಿ, ಮುಖ್ಯ ಮುಖ್ಯೋಪಾಧ್ಯಾಯಿನಿ ಮುಂತಾದ ಕೆಲಸಗಳನ್ನು ನಿರ್ವಹಿಸುವುದರ ಮೂಲಕ ಜ್ಯೋತಿಬಾ ಫುಲೆಯವರಿಗೆ ನೇರ ನೆರವಾದರು. ಬ್ರಿಟಿಷ ಸರ್ಕಾರದವರು ಅವರ ಕೆಲಸ ಕಾರ್ಯ ಇಂತಹ ಸಾವಿತ್ರಿಬಾಯಿ ಫುಲೆಯವರು ಮಹಾರಾಷ್ಟ್ರದಲ್ಲಿ ಬಂದಂತಹ ಪ್ಲೇಗನೆ ರೋಗಿಗಳ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸ್ವತಃ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಪ್ಲೇಗಗಳೇ ರೋಗಕ್ಕೆ ತುತ್ತಾಗಿ ನಿಧನಿ ನಿಧನರಾದರು. ನಾವು ಅವರು ಜನ್ಮದಿನದಂದು ಅವರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಡೆಯೋಣ. ಧನ್ಯವಾದಗಳು.